Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಮಗಿರುವ ದುಡ್ಡು ಕಾಸಿನ ಸಮಸ್ಯೆಗೆ ಒಂದೇ ಒಂದು ಪರಿಹಾರ ಅಂದರೆ ಇದು ತುಂಬ ಶಕ್ತಿಶಾಲಿಯಾಗಿರುತ್ತೆ. ಕೆಲವೊಂದು ದಿನ, ತಿಥಿ, ವಾರಗಳು ಅನ್ನೋದು ನಮಗೆ ಸಾಕಷ್ಟು ಒಳ್ಳೆಯದನ್ನು ಮಾಡುತ್ತೆ. ಮಂಗಳವಾರದ ದಿನ ನಮಗೆ ಪಂಚಮಿ ತಿಥಿ ಇರೋದ್ರಿಂದ ಅತ್ಯದ್ಭುತವಾಗಿರುತ್ತೆ. ವಾರಾಹಿ ದೇವಿಯನ್ನು ಪೂಜಿಸುವಂಥ ತುಂಬ ಶಕ್ತಿಶಾಲಿಯಾದ ದಿನ. ನಮ್ಮ ಸಮಸ್ಯೆಗಳನ್ನು ಹೋಗಲಾಡಿಸುತ್ತೆ. ಯಾವುದೇ ಒಂದು ಸಮಸ್ಯೆ ಆಗಿರಬಹುದು, ನಿಂತ ಜಾಗದಲ್ಲೇ ಅದು ಚಕ್ ಅಂತ ಮಾಯ ಮಾಡುವಂಥ ಸಮಸ್ಯೆಯೇ ನಮಗೆ ಮತ್ತೆ ಅದು ರಿಪೀಟ್ ಆಗದೇ ಇರುವ ರೀತಿ ನೋಡಿಕೊಳ್ಳುವಂಥ ಪರಿಹಾರ ಅಂತ ಹೇಳ್ತೀನಿ. ಎಲ್ರಿಗೂ ಕೂಡ ಸಮಸ್ಯೆಗಳು ಬರ್ತಾನೆ ಇರುತ್ತೆ. ಆದರೆ ಎಲ್ಲ ಪರಿಹಾರಗಳು ಕೂಡ ಒಬ್ಬರಿಗೆ ಅದು ಅಂದರೆ ಅಡ್ಜಸ್ಟ್ ಆಗೋದಿಲ್ಲ. ಕೆಲವೊಬ್ಬರಿಗೆ ಬೇಗನೆ ಇದು ಸೆಟ್ ಆಗಿಬಿಡುತ್ತೆ ಕೆಲವೊಂದು ಪರಿಹಾರಗಳು. ಕೆಲವೊಬ್ಬರಿಗೆ ಯಾವುದೇ ಒಂದು ರೀತಿಯಲ್ಲಿ ಮಾಡಿಕೊಂಡ್ರೂ ಕೂಡ ಆ ಪರಿಹಾರಗಳು ಇನ್ನೂ ಸಮಸ್ಯೆಯಾಗೆ ಮಾರ್ಪಟ್ಟಾಗುತ್ತೆ. ಅದಕ್ಕೆ ಈ ಪರಿಹಾರವನ್ನು ಇದು ನಮಗೆ ಪ್ರಕೃತಿಯಲ್ಲಿ ಸಿಗುವಂಥ ಈ ವಸ್ತುಗಳನ್ನು ಬಳಸ್ಕೊಂಡು ನಮ್ಮ ಅಡುಗೆ ಮನೆಯಲ್ಲಿ ಅತ್ಯದ್ಭುತವಾದ ಶಕ್ತಿ ಅನ್ನೋದು ಅಡಗಿರುತ್ತೆ. ಅದನ್ನು ನಾವು ತಿಳ್ಕೊಳ್ಬೇಕು ಅಷ್ಟೇ. ಮನುಷ್ಯನಿಗೆ ಬರುವಂಥ ಸಮಸ್ಯೆಗಳನ್ನು ತೀರಿಸೋದಕ್ಕೆ ನಮಗೆ ರಹಸ್ಯವಾಗಿ ಪರಿಹಾರಗಳನ್ನು ತಿಳಿಸ್ಕೊಟ್ಟಿರುವಂಥದ್ದು. ರಹಸ್ಯ ಪರಿಹಾರ ಶಾಸ್ತ್ರಗಳಲ್ಲಿ ಇದನ್ನು ತಿಥಿ ವಾರಗಳು ಅನ್ನೋದು ನಿರ್ಧಾರ ಮಾಡುತ್ತೆ. ಈಗ ಪಂಚಮಿ ತಿಥಿ ಇರೋದ್ರಿಂದ ಅದು ಮಂಗಳವಾರದ ದಿನ ಕೂಡಿ ಬಂದಿರೋದ್ರಿಂದ ಮಂಗಳವಾರ ಯಾವಾಗಲೂ ಅಷ್ಟೇ ಕುಜನಿಗೆ ಸಂಬಂಧಪಟ್ಟಂಥದ್ದು. ಸಾಲಗಳನ್ನು ಆ ದಿನ ಮಾಡ್ಕೊಳ್ಬಾರ್ದು. ಆದರೆ ಸಾಲವನ್ನು ನಾವು ಮಂಗಳವಾರದ ದಿನ ತೀರಿಸ್ಕೊಂಡ್ರೆ, ಸಾಲ ಇರುವಂಥವರು ಸಾಲವನ್ನು ಸ್ವಲ್ಪನಾದರೂ ಒಂದು ಭಾಗವಾದರೂ ಸಾಲ ತೀರಿಸ್ಕೊಂಡ್ರೆ ಅವ್ರಿಗೆ ಪದೇ ಪದೇ ಮತ್ತೆ ಅವರು ಸಾಲವನ್ನು ತೀರಿಸೋದಕ್ಕೆ ಯಾವುದೋ ಒಂದು ರೂಪದಲ್ಲಿ ಶಕ್ತಿ ಅನ್ನೋದು ಒದಗಿ ಬರುತ್ತೆ. ಆ ದಿನಗಳಲ್ಲಿ ಕೆಂಪು ಬಟ್ಟೆಗಳನ್ನು ಹಾಕ್ಕೊಳ್ಬಾರ್ದು, ಕೆಂಪು ಪದಾರ್ಥಗಳನ್ನು ತಿನ್ನಬಾರ್ದು ನಾವು ಅಡುಗೆಗೆ ಬಳಸ್ಕೊಂಡು, ಹಾಗೂ ಕೆಂಪು ಬಟ್ಟೆಗಳನ್ನು ಹಾಕ್ಕೊಂಡು ದೂರ ಪ್ರಯಾಣ ಅಂತ ಹೋಗಬಾರ್ದು. ನಾವು ಎಲ್ಲಾದರೂ ಕೆಲಸಗಳ ಮೇಲೆ ಹೋಗ್ತಾ ಇದ್ದೀವಿ ಮಂಗಳವಾರದ ದಿನಗಳಲ್ಲಿ ಅಂದರೆ ಲವಂಗವನ್ನು, ಮೊಗ್ಗಿರುವಂಥ ಲವಂಗವನ್ನು ಬಾಯಲ್ಲಿ ಹಾಕ್ಕೊಂಡು ಹೋಗುವಂಥ ಕೆಲಸಗಳು ನಿರ್ವಿಘ್ನವಾಗಿ ಚೆನ್ನಾಗಾಗಲಿ, ನಾವು ಒಳ್ಳೆ ರೀತಿಯಲ್ಲಿ ಹೋಗಿ ಬರಬೇಕು ಅಂತಂದ್ಬಿಟ್ಟು ಕೇಳಿಕೊಂಡು ಬಾಯಲ್ಲಿ ಹಾಕ್ಕೊಂಡು ಅದನ್ನು ಅಗಿಬಾರ್ದು ಸ್ನೇಹಿತರೆ. ಹಾಗೆ ಇಟ್ಕೊಂಡು ಕೇಳ್ಕೊಂಡೋದ್ರೆ ನಿಜವಾಗ್ಲೂ ಒಳ್ಳೆಯ ಶುಭ ಫಲಗಳು ನಮಗೆ ಸಿಗುತ್ತೆ. ಹೋಗಿ ಬರುವಾಗ ನಮಗೆ ಏನೇ ಒಂದು ಅಡೆತಡೆಗಳಾಗದೆ ನಾವು ಅಂದುಕೊಂಡಿರುವ ಕೆಲಸಗಳು, ಹೋಗುವಂಥ ಕೆಲಸಗಳು ಕ್ಲೀನಾಗಿ ಆಗಿಬಿಡುತ್ತೆ. ಮಂಗಳವಾರದ ದಿನ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಹಾಗೆ ನೋಡಿ, ತುಂಬ ಜನಕ್ಕೆ ಒಂದು ಭಯ ಅನ್ನೋದು ಇರುತ್ತೆ. ಮಂಗಳವಾರದ ದಿನ ನಾವು ಏನೇ ಕೆಲಸಗಳು ಮಾಡಿದ್ರು ರಿಪೀಟ್ ಮಾಡಿಸ್ತಾನೆ ಇರ್ತಾನೆ ಕುಜನು. ಅದಕ್ಕೋಸ್ಕರ ಸಾಲ ಮಾಡಬಾರ್ದು. ಹಾಗೆ ಏನೇ ಒಂದು ನಾವು ಈ ಮೆಡಿಕಲ್ ಇಶ್ಯೂಸ್ ಆ ಥರ ಇದ್ದಾಗ ಇನ್ನೇನೋ ಒಂದು ಶುಭ ಸಮಾರಂಭಗಳನ್ನು ಮಾಡಬೇಕು ಅಂತಂದ್ಬಿಟ್ಟು ನಾವು ಅಂದ್ಕೊಂಡಾಗ ಅದು ವಿಘ್ನ ಬರುತ್ತೆ. ಅದಕ್ಕೋಸ್ಕರ ಆ ದಿನಗಳಲ್ಲಿ ಆ ಕೆಲಸಗಳನ್ನು ಬಿಟ್ಟು ಬೇರೆ ದಿನಗಳನ್ನು ಹುಡುಕುವಂಥದ್ದು. ಈ ದಿನ ನಮಗೆ ಪಂಚಮಿ ತಿಥಿ ಇರೋದ್ರಿಂದ ಯಾರಿಗೆ ಎಷ್ಟು ಸಾಲ ಇರುತ್ತೋ ಈ ಮೆಥಡಲ್ಲಿ ಒಂದು ಸರಿ ಫಾಲೋ ಮಾಡಿ ನೋಡಿ, ಎಷ್ಟು ಶಕ್ತಿ ಅನ್ನೋದು ಇರುತ್ತೆ ಅಂದರೆ, ಬೇ ಲೀಫ್ ಅನ್ನೋದು ಎಲ್ರಿಗೂ ಗೊತ್ತಿರುವಂಥದ್ದೇ. ಬಿರಿಯಾನಿ ಎಲೆ ಅಂತ ಹೇಳ್ತೀವಿ, ಪಲಾವ್ ಎಲೆ ಅಂತ ಹೇಳ್ತೀವಿ, ಒಂದೊಂದು ಕಡೆ ಒಂದೊಂದು ಹೆಸರಲ್ಲಿ ಕರೀತಾರೆ. ಈ ಎಲೆ ಅನ್ನೋದು ನಮಗೆ ಇರುವ ಹಣಕಾಸಿನ ಸಮಸ್ಯೆಗಳನ್ನು ತೀರಿಸುವಂಥ ಶಕ್ತಿ ಇದರಲ್ಲಿದೆ ಈ ಎಲೆಗೆ. ಅದಕ್ಕೆ ಎಲೆಯನ್ನು ಯಾವ ರೀತಿ ಬಳಸ್ತೀವಿ ಅನ್ನೋದು ಮುಖ್ಯವಾಗುತ್ತೆ. ಚೆನ್ನಾಗಿರುವಂಥ ಚಿಕ್ಕದು ದೊಡ್ಡದು ಅಂತ ನೋಡಬೇಡಿ, ಎತ್ಕೊಳ್ಳಿ. ಪೂರ್ತಿಯಾಗಿ ನಿಮಗೆ ರಿಯಲ್ಲಾಗಿ ಏನು ಸಮಸ್ಯೆ ಇರುತ್ತೆ, ಎಷ್ಟು ದುಡ್ಡು ಕಾಸಿನಿಂದ ಆ ಸಮಸ್ಯೆ ಅನ್ನೋದು ಕೂಡಿ ಇರುತ್ತೆ ನೋಡಿ, ಅಷ್ಟು ಎಷ್ಟೋ ಜನಕ್ಕೆ ಒಂದು ಐನೂರು ರೂಪಾಯಿ ಸಮಯಕ್ಕೆ ಬೇಕಾಗುತ್ತೆ, ಸಾವಿರ ರೂಪಾಯಿ ಅಥವಾ ಐದು ಸಾವಿರ ಅನ್ನೋದು ಕೂಡ ಒಂದು ದೊಡ್ಡ ಮೊತ್ತ ಆಗಿರುತ್ತೆ. ಹತ್ತು ಸಾವಿರ, ಐವತ್ತು ಸಾವಿರ, ಲಕ್ಷ ಈ ಥರ ಅದು ಪ್ರಾಮಾಣಿಕವಾಗಿರಬೇಕು ಅಷ್ಟೇ. ನಾವು ಸುಮ್ಮನೆ ಸುಖ ಸುಮ್ಮನೆ ಆಸೆ ಪಟ್ಟು ಬರಿತೀವಿ ಅಂದರೆ ಅದರಲ್ಲಿ ನಮಗೆ ರಿಸಲ್ಟ್ ಬರೋದಿಲ್ಲ. ಈಗ ನಾವು ಏನೋ ಅರ್ಜೆಂಟಾಗಿ ಕಟ್ಟಬೇಕು, ಎಲ್ಲೋ ಒಂದು ಹತ್ರ ಮಾ ಅದನ್ನು ದುಡ್ಡನ್ನು ಹಾಕಬೇಕು, ಅವಶ್ಯಕತೆ ತುಂಬ ಇದೆ, ಈಗ ಹೆಲ್ತ್ ಇಶ್ಯೂಸ್ ಬಂದುಬಿಟ್ಟಿದೆ, ಹಾಸ್ಪಿಟ್ಲಲ್ಲಿ ಅರ್ಜೆಂಟಾಗಿ ತೋರಿಸ್ಬೇಕು, ನಮಗೆ ಅರ್ಜೆಂಟಿಗೆ ದುಡ್ಡು ಬೇಕು ಅಂದಾಗ ಇದೆಲ್ಲವೂ ಕೂಡ ತುಂಬ ಸಹಾಯಕ್ಕೆ ಬರುತ್ತೆ. ಯಾವ ಥರ ಅಂದರೆ ಕೆಂಪು ಪೆನ್ನು, ಕೆಂಪು ಸ್ಕೆಚ್ ಇರುವಂಥದ್ದನ್ನು ತಗೊಂಡುಬಿಟ್ಟಿದ್ದು ಒಂದು ಬೇ ಲೀಫನ್ನು ನೀವು ತಗೊಂಡು ಅದರ ಮೇಲೆ ಒಂದು ಐದು ಸಾವಿರ ಬರೀತೀರೋ ಅಥವಾ ಐವತ್ತು ಸಾವಿರನ ಹತ್ತು ಸಾವಿರ, ಅದು ನಿಮಗೆ ಎಷ್ಟು ಅವಶ್ಯಕತೆ ಇರುತ್ತೋ ಅಷ್ಟನ್ನು ನೀವು ಅದರ ಮೇಲೆ ಬರಿಬೇಕಾಗುತ್ತೆ. ಇದನ್ನು ಕ್ಲೀನಾಗಿ ನೀವು ಅರ್ಥ ಮಾಡ್ಕೊಳ್ಳಿ. ನಾವು ಸುಮ್ಮನೆ ಆಸೆ ಪಟ್ಟು ಮಾಡ್ಕೊಳ್ಳೋದಕ್ಕೋದ್ರೆ ಅದು ನಮಗೆ ಯಾವಾಗಲೂ ಅಷ್ಟೇ ನೋವನ್ನು ತಂದುಕೊಟ್ಬಿಡುತ್ತೆ. ಆಸೆ ಪಡೋದು ಮುಖ್ಯನೇ, ಆದರೆ ಅದನ್ನು ನಾವು ತುಂಬ ಅರ್ಥಪೂರ್ಣವಾಗಿ ಮಾಡ್ಕೊಳ್ಳೋದ್ರಿಂದ ರಿಸಲ್ಟು ಚೆನ್ನಾಗಿ ಬರುತ್ತೆ. ಇದನ್ನು ರಾತ್ರಿ ಮಾಡ್ಕೊಳ್ಬೇಕು ಸ್ನೇಹಿತರೆ. ನೀವು ಈ ರೀತಿಯ ಪರಿಹಾರಗಳನ್ನು ಸಾಧ್ಯವಾದಷ್ಟು ರಾತ್ರಿ ಸಮಯಗಳಲ್ಲಿ ಮಾಡಿಕೊಂಡಾಗ ಪ್ರಕೃತಿ ಅನ್ನೋದು ಕೂಡ ತುಂಬ ಶಾಂತವಾಗಿರುತ್ತೆ. ಆಗ ಇನ್ನೂ ಜಾಸ್ತಿ ಶಕ್ತಿ ಅನ್ನೋದು ಪ್ರಕೃತಿಯಲ್ಲಿ ಅಡಗಿರುತ್ತೆ. ನಮ್ಮ ಕೋರಿಕೆಗಳನ್ನು ನೆರವೇರಿಸೋದಕ್ಕೆ ಪರಿಪೂರ್ಣವಾದ ಒಂದು ಸಮಯ ಅಂತ ಹೇಳಬಹುದು. ನೀವು ಬರ್ಕೊಂಡು ಅದರ ಮೇಲೆ ಆ ಸಂಖ್ಯೆಗಳು ಎಷ್ಟು ಬರುತ್ತೆ ನೋಡಿಕೊಂಡು ಅಷ್ಟು ಲವಂಗಗಳನ್ನು, ಮೊಗ್ಗಿರುವಂಥ ಲವಂಗಗಳನ್ನು ನೀವು ತಗೊಳ್ಬೇಕಾಗುತ್ತೆ ಸ್ನೇಹಿತರೆ. ಈಗ ನಾವು ಐನೂರು ರೂಪಾಯಿ ಅಂತ ಬರೆದ್ರೆ ಸೊನ್ನೆ ಸೊನ್ನೆ ಐದು ಅಂತ ಬರುತ್ತಲ್ವ, ಐನೂರು. ಆಗ ಮೂರು ಲವಂಗಗಳು ಬೇಕಾಗುತ್ತೆ. ಈ ರೀತಿ ನೀವು ನಿಮಗೆ ಎಷ್ಟು ಮೊತ್ತ ಬೇಕು ಅನ್ನೋದ್ರ ಮೇಲೆ ನೋಡಿಕೊಂಡು ಬರೆದು ಬಿಟ್ಟು ಅದನ್ನು ಅದ್ರ ಮೇಲೆ ಲವಂಗಗಳನ್ನು ಚುಚ್ಚಬೇಕು. ನೋಡಿ, ಈ ಥರ ನೀವು ಚುಚ್ಚಿಬಿಟ್ಟು ಒಂದು ದೀಪದಲ್ಲಿ ಒಂದು ಐದು ಲವಂಗಗಳನ್ನು, ಪಂಚಮಿ ತಿಥಿ ಆಗಿರೋದ್ರಿಂದ ಐದು ಅನ್ನುವ ಸಂಖ್ಯೆಯಲ್ಲೇ ತಗೊಳ್ಳಿ, ತೊಂದರೆ ಇಲ್ಲ. ದೀಪದಲ್ಲಿ ಕರ್ಪೂರ ಹಾಕ್ಬಿಟ್ಟು ಅದ್ರ ಮೇಲೆ ಎಲೆಯನ್ನು ಇಟ್ಬಿಟ್ಟು ಲವಂಗ ಚುಚ್ಚಿರ್ತೀವಿ, ಅದೇನು ಹರಿದೋಗೋದಿಲ್ಲ, ನೋಡಿಕೊಂಡು ಒಂದು ಸ್ಮೂತಾಗೆ ಹ್ಯಾಂಡ್ಲ್ ಮಾಡಬೇಕು. ಚುಚ್ಚಿಬಿಟ್ಟು ನೀವು ಸುಡಬೇಕು. ಅದನ್ನು ಸುಟ್ಬಿಟ್ಟು ಅದರಲ್ಲಿ ಬರುತ್ತೆ ನೋಡಿ ಬೂದಿ, ಹ್ಯಾಶ್ ಅಂತ ಹೇಳ್ತೀವಲ್ವ, ಅದನ್ನೆಲ್ಲ ಕ್ಲೀನಾಗಿ ನೀವು ಕಲೆಕ್ಟ್ ಮಾಡ್ಕೊಳ್ಬೇಕು. ಕೆಳಗಡೆ ಎಲ್ಲ ಬೀಳಿಸದೆ ಪ್ಲೇಟಲ್ಲಿ ಇಟ್ಕೊಂಡು ನೀವು ಅದನ್ನು ಮನೆಯಿಂದ ಹೊರಗಡೆ ಬಂದು ಸುಡಬೇಕು, ಮನೆಯ ಒಳಗಡೆ ಸುಡಬೇಡಿ. ಹೊರಗಡೆ ಬಂದು ಸುಟ್ಬಿಟ್ಟು ಆ ಆ್ಯಶನ್ನೆಲ್ಲ ಕ್ಲೀನಾಗಿ ಕಲೆಕ್ಟ್ ಮಾಡಿಕೊಂಡಿದ್ದೆ ನಿಮ್ಮ ಕೈಯಲ್ಲಿ ಇಟ್ಕೊಂಡು ಅದನ್ನು ಉಫ್ ಅಂತ ಊದ್ಬಿಡಿ, ಪ್ರಕೃತಿಗೆ ಸೇರಿಕೊಳ್ಳುತ್ತೆ, ನಿಮ್ಮ ಕಷ್ಟಗಳು ಕೂಡ ದೂರ ಆಗುತ್ತೆ. ಧನ್ಯವಾದಗಳು ತಿಳಿಸಿ ಪ್ರಕೃತಿಗೆ. ಈ ಥರ ಉಫ್ ಅಂತ ಊದಿದ್ಮೇಲೆ ಒಂದು thanks ಹೇಳಿಬಿಟ್ಟು ನಿಮ್ಮ ಪಾಡಿಗೆ ನೀವು ಬಂದು ನಿಮ್ಮ ಕೆಲಸಗಳನ್ನು ನೀವು ಮಾಡ್ಕೊಳ್ಳಿ. ಈ ಥರ ಪ್ರಕೃತಿಗೆ ನಾವು ಕೃತಜ್ಞತೆ ತಿಳಿಸಿದಾಗ ನಮಗೆಲ್ಲವೂ ಒಳ್ಳೆಯದಾಗುತ್ತೆ. ಒಳ್ಳೆಯದಾಗಲಿ. ಧನ್ಯವಾದಗಳು.